ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Sandya Rani. Sandya Rani ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಹೇಳಲು ಹೊರಟಿರುವಂಥ ವಿಷಯ ಹಲಸಿನ ಹಣ್ಣಿನ ಮಹತ್ವ. ಈ ಹಲಸಿನ ಹಣ್ಣಿನಲ್ಲಿ ನಾವು ತುಂಬ ಮಹತ್ವಗಳನ್ನು ನೋಡಬಹುದಾಗಿದೆ. ಇದು ಈ ಹಣ್ಣು ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ. ಇದು ತುಂಬ ಚಳಿಗಾಲದ ಅಂತ್ಯದಲ್ಲಿ ಬೆಳೆಯುವಂಥ ಒಂದು ಹಣ್ಣಾಗಿದೆ. ಈ ಹಣ್ಣಿನಲ್ಲಿ ತುಂಬ ವೆರೈಟಿ ವೆರೈಟಿ ಪ್ರೋಟೀನ್ ಅಂಶಗಳನ್ನು ನಾವು ನೋಡಬಹುದಾಗಿದೆ. ಇದನ್ನು ಮಿತಿಮೀರಿ ತಿಂದರೆ ಪ್ರಾಬ್ಲಮ್ ಆಗುತ್ತೆ. ಮಿತಿಯಾಗಿ ಯಾವುದೇ ಹಣ್ಣನ್ನು ಸೇವಿಸುವುದರಿಂದ ನಮಗೆ ಅತ್ಯುತ್ತಮ ಲಾಭಗಳನ್ನು ಪಡೆಯಬಹುದಾಗಿದೆ. ಆರೋಗ್ಯ ವಿಚಾರದಲ್ಲಿ ಇದೊಂದು ದೊಡ್ಡ ಸ್ಥಾನವನ್ನು ಪಡೆದಿರುವಂಥ ಒಂದು ಹಣ್ಣಾಗಿದೆ. ಇದು ಬಾಂಗ್ಲಾದೇಶದಲ್ಲಿ ತುಂಬ ಬೆಳೆಯುತ್ತಾರೆ ಮತ್ತು ಉಷ್ಣವಲಯದಲ್ಲಿ ಬೆಳೆಯುತ್ತಾರೆ ಇದನ್ನು. ಇದರಲ್ಲಿ ಸೆಪೋನಿನ್ ಮತ್ತು ನಿಕ್ಟೋನ್, ಐಸೋಫ್ಲೆವಿನೋ, ಫ್ಲೈಟೋನ್ಯೂಟ್ರಿಯನ್ ಈ ಅಂಶಗಳಿರುವುದರಿಂದ ಈ ಹಣ್ಣನ್ನು ತುಂಬ ಮೆಡಿಸಿನ್ ರೂಪದಲ್ಲಿ ತಗೊಳ್ಳೋದು ಕೂಡ ತುಂಬ ಉತ್ತಮವಾಗಿರುತ್ತದೆ. ಇದು ಕ್ಯಾನ್ಸರ್ನಂಥ ದೊಡ್ಡ ದೊಡ್ಡ ಭಯಾನಕ ಕಾಯಿಲೆಗಳನ್ನು ಕೂಡ ದೂರ ಮಾಡುತ್ತದೆ. ಇದು ಜೀವಕೋಶಗಳನ್ನು ವೃದ್ಧಿಗೊಳಿಸುತ್ತದೆ. ಇದರಲ್ಲಿ ಫೈಬರ್ ಅಂಶ ತುಂಬ ಇರೋದ್ರಿಂದ ಮಲಬದ್ಧತೆಯನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಇದನ್ನು ಪೇಸ್ಟ್ನ ಮುಖಕ್ಕೆ ಹಚ್ಚೋದ್ರಿಂದ ಸುಕ್ಕುಕಟ್ಟಿದ ಚರ್ಮ ಕೂಡ ನಿವಾರಣೆ ಆಗುತ್ತದೆ. ಇದನ್ನು ಹಾಲಿನಲ್ಲಿ ಸಕ್ಕರೆ ಮತ್ತು ಹಣ್ಣನ್ನು ಪೇಸ್ಟ್ ಮಾಡಿ ದಿನನಿತ್ಯ ನಾವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಇದರಿಂದ ತುಂಬ ಉಪಯೋಗಗಳನ್ನು ಕಾಣಬಹುದಾಗಿದೆ. ಹಸಿವಲ್ಲಿ ತುಂಬ ಉತ್ತಮವಾದ ಆಹಾರವೂ ಕೂಡ ಆಗಿದೆ ಇದು. ಕೂದಲ ಆರೋಗ್ಯಕ್ಕೆ, ಬ್ಲಡ್ ಸರ್ಕ್ಯುಲೇಷನ್ಗೆ ಎಲ್ಲದಕ್ಕೂ ಕೂಡ ಉಪಯೋಗ ಆಗಿದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿಟಮಿನ್ ಸಿ ಇರುವ ಕಾರಣದಿಂದ ಇದು ನೋ ಕೊಲೆಸ್ಟ್ರಾಲ್ ಫುಡ್ ಆಗಿರೋದ್ರಿಂದ ಯಾರು ಬೇಕಾದರೂ ಎಷ್ಟು ಬೇಕಾದರೂ ತಿನ್ನಬಹುದಾಗಿದೆ, ಆದರೆ ಒಂದು ನಿಯಮಿತ ಹಂತದವರೆಗೆ. ಇದರಲ್ಲಿ ಪ್ರೋಕ್ಟಾಸ್ ಇರುವುದರಿಂದ ವೃದ್ಧಾಪ್ಯವನ್ನು ಕೂಡ ಕಂಟ್ರೋಲ್ ಮಾಡಬಹುದಾಗಿದೆ. ಇದರಲ್ಲಿ ಬಿ ಪಿ ಹೇಗೆ ಕಂಟ್ರೋಲ್ ಆಗುತ್ತೆ ಅಂತ ನೋಡೋದಾದರೆ, ಇದರಲ್ಲಿ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ಇದು ಸೋಡಿಯಂ ಅಂಶವನ್ನು, ಬಾಡಿಯಲ್ಲಿರೋಂಥ ಸೋಡಿಯಂ ಅಂಶವನ್ನು ಕಂಟ್ರೋಲ್ ಮಾಡುತ್ತೆ. ಆಗ ಬಿ ಪಿ ಕಡಿಮೆ ಆಗುತ್ತೆ. ಜೀರ್ಣಕ್ರಿಯೆಗೆ ಇದು ಫೈಬರ್ ಕಂಟೆಂಟ್ ಇರೋದ್ರಿಂದ ಇದು ಜೀರ್ಣಕ್ರಿಯೆಗೆ ತುಂಬ ಉತ್ತಮವಾದ ಹಣ್ಣಾಗಿದೆ. ಮತ್ತು ಈ ಹಣ್ಣು ಹೊಟ್ಟೆ ಹುಣ್ಣಾಗಿರೋದಕ್ಕೂ ಕೂಡ ತುಂಬ ಉಪಯೋಗ ಮಾಡ್ತಾರೆ. ತುಂಬ ಹಳೆ ಕಾಲದವರೆಲ್ಲ ಈ ಹ ತುಂಬ ಔಷಧಿಗೋಸ್ಕರ ಹಣ್ಣುಗಳಲ್ಲೇ ಅವರ ಆರೋಗ್ಯವನ್ನು ಕಾಪಾಡ್ಕೊಂಡು ಬರ್ತಾಯಿದ್ರು. ಈಗೆಲ್ಲ ಮೆಡಿಸಿನ್ ರೂಪಕ್ಕೆ ಮಾರು ಹೋಗಿದ್ದೀವಿ ನಾವೆಲ್ಲ ಜನ. ಇದನ್ನು ನಾವು ಇನ್ನು ಮುಂದೇನಾದರೂ ಇದರ ಮಹತ್ವವನ್ನು ತಿಳ್ಕೊಂಡು ಈ ಹಣ್ಣನ್ನು ಸೇವಿಸಬಹುದಾಗಿ ಎಲ್ಲರಿಗೂ ಒಂದು ವಿಚಾರವನ್ನು ತೋರಿಸ್ತೀನಿ. ಮತ್ತು ಇದನ್ನು ಜೇನುತುಪ್ಪದಲ್ಲಿ ನೆನೆಸಿ ಪೇಸ್ಟ್ ಮಾಡಿ ಈ ಹಣ್ಣನ್ನು ಗಾಯಕ್ಕೆ ಹಚ್ಚೋದ್ರಿಂದ ಗಾಯ ಕೂಡ ಬೇಗ ವಾಸಿಯಾಗುತ್ತದೆ. ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you.